ಎಲ್ಲರಿಗೂ ಶರಣು ಶರಣಾರ್ಥಿ. ಇವಾಗ ನಮಗೇನೋ ಅಪ್ಪ ಅವ್ರು ಇಂಥ ಕೆಲಸ ನಾವು ಆಗಿಲ್ಲ, ಕೆಲಸ ಮಾಡ್ಕೊಂಡು ಹೋದೆವು. ಆದ್ರೆ ಇವಾಗ ಕೆಲಸ ಒಪ್ಸ್ಯಾರ. ಇದೊಂದು ಸಕ್ಸಸ್ ಮಾಡ್ಬೇಕಾದ್ರೆ ತಮ್ಮೆಲ್ಲ ಸಹಕಾರ ಭಾಳ ಬೇಕಾಗ್ತದೆ. ನಾವು ಹ್ಯಾಂಗಂದ್ರೆ ಹಂಗೆ ಕೆಲಸ ಮಾಡ್ತೀವಿ, ಭಾಳ ಕೆಲಸ ಮಾಡೋದಕ್ಕೇನಿಲ್ಲ. ಆ ಸಹಕಾರ ಮತ್ತು ಸಲಹೆ ಅವ್ರ ಸೂಚನೆಯಂತೆ ನಾವು ಮಾಡ್ತೀವಿ. ತಮ್ಮೆಲ್ಲ ಆಶೀರ್ವಾದ ಇರಲಿ ಅಂತೇಳಿ ತಮ್ಮಲ್ಲಿ ಕೇಳ್ತಾ ಕೇಳ್ತೀನಿ ಅಷ್ಟೇ.
ಅವ್ರು ಅವರೇ ಮಾತಾಡಿ.
ತಾಯಿಯವರು.
ಆಯ್ತು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ನಿಮ್ಮಿತ್ತೆ ಕೂಡಲ ಸಂಗಮ. ವಿಶ್ವಗುರು ಬಸವಣ್ಣನವರನ್ನ ಧ್ಯಾನಿಸುತ್ತಾ ಲಿಂಗೈಕ್ಯ ನಡೆದಾಡುವ ದೇವರೆಂದೇ ಪ್ರಖ್ಯಾತರಾದ ಕನ್ನಡದ ಗುರುಗಳಾದಂತಹ ನನ್ನ ಆರಾಧ್ಯ ದೈವರಾದ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರನ್ನ ನಮಸ್ಕರಿಸುತ್ತಾ, ಡಾಕ್ಟರ್ ಪಟ್ಟದ್ದೇವರ ಕನಸನ್ನ ನನಸಾಗಿ ಮಾಡುತ್ತಾ ತನ್ನ ಜೀವನದುದ್ದಕ್ಕೂ ಬಸವ ತತ್ವವನ್ನೇ ಹಾಸಿಕೊಂಡು ಹೊತ್ತುಕೊಂಡು ಬಸವ ತತ್ವವನ್ನು ಪ್ರಚಾರ ಮಾಡುತ್ತಾ ಈ ಭಾಗದಲ್ಲಿ ಭಾಲ್ಕಿ ಅನ್ನುವಂಥದ್ದು ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ನಾಡಿನಾದ್ಯಂತ, ಭಾರತದಾದ್ಯಂತ, ವಿಶ್ವದಾದ್ಯಂತ ಆ ಭಾಲ್ಕಿಯ ಹೆಸರನ್ನು ಪ್ರಜ್ವಲಗೊಳಿಸಲು ಅಣಿಯಾಗಿ ನಮ್ಮ ಒಂದು ಸೌಭಾಗ್ಯ ಅಂತ ಭಾವಿಸ್ಕೊಳ್ಬೋದು. ಅಂತಹ ಗುರುಗಳಾದ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರನ್ನ ವಂದಿಸುತ್ತಾ, ಅದೇ ರೀತಿಯಾಗಿ ಇಬ್ಬರ ಪೂಜ್ಯ ದ್ವಯರ ಕನಸನ್ನ ಸಕ್ರಿಯವಾಗಿ ಕ್ರಿಯಾಶೀಲರಾಗಿ ಅದನ್ನ ಚಾಚೂ ತಪ್ಪದೆ ಪಾಲಿಸಿಕೊಂಡು ಬರುತ್ತಿರುವಂತಹ ನಮ್ಮ ಹಿರೇ ಹಿರೇಮಠ ಸಂಸ್ಥಾನದ ಪೀಠಾಧಿಪತಿಗಳು ಆಗಿರುವಂತಹ ಉತ್ಸಾಹಿಗಳು, ಬಸವ ತತ್ವವನ್ನ ಅವರು ಬಹಳ ಅರ್ಥಪೂರ್ಣವಾಗಿ, ವಚನ ಸಾಹಿತ್ಯವನ್ನ ಬಹಳ ಅರ್ಥಪೂರ್ಣವಾಗಿ ಪೂಜ್ಯ ಬಸವ ಲಿಂಗ ಪಟ್ಟದ್ದೇವರ ಒಂದು ಹೆಜ್ಜೆಯನ್ನ ಹೆಜ್ಜೆ ಇಟ್ಟು ಅವರ ಪ್ರತಿಯೊಂದು ಎಲ್ಲಾ ಕ್ರಿಯೆಗಳನ್ನ, ಅವರ ಕನಸನ್ನ ಸಾಕಾರಗೊಳಿಸಲು ಒಂದು ಅಣಿಯಾಗಿರುವಂತಹ, ಸತತವಾಗಿ ಅವರು ಕ್ರಿಯಾಶೀಲರಾಗಿ ಒಂದು ಸೇವೆಯನ್ನ ಮಾಡುತ್ತಿರುವಂತಹ ನಮ್ಮೆಲ್ಲರ ಒಂದು ಸೌಭಾಗ್ಯವಂತ ಭಾವಿಸ್ಕೊಳ್ಬೋದು ಇಂತಹ ಗುರುಗಳು ಸಿಕ್ಕಿರುವುದು.
ಶಶಿಕಲಾ ಅವರು ಒಂದು ರೇಖಾ.
ಅಂತಹ ಪೂಜ್ಯ ಗುರುಬಸವ ಪಟ್ಟದ್ದೇವರ ಅಡಿದಾವರುಗಳಿಗೆ ನಮಸ್ಕರಿಸುತ್ತಾ, ಇಲ್ಲಿ ನೆರೆದಿರುವಂತಹ ಎಲ್ಲ ಶರಣ ತಂದೆ ತಾಯಂದಿರು, ಅಕ್ಕ ತಂಗಿಯರು ಹಾಗೂ ಕದಳಿ ವೇದಿಕೆ ಅಧ್ಯಕ್ಷರಾದಂತಹ ಮಲ್ಲಮ್ಮ ನಾಗನಕೆರೆ ಸಹೋದರಿಯರಿಗೂ, ನಮ್ಮ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶಂಭುಲಿಂಗ ತಮ್ಮಣ್ಣವರಿಗೂ ಹಾಗೂ ಪ್ರಾರ್ಥನೆಯನ್ನು ನಡೆಸಿಕೊಟ್ಟಿರುವಂತಹ ವೀರಣ್ಣ ಕುಂಬಾರವರಿಗೂ, ಇಲ್ಲಿ ನೆರೆದಂತಹ ಎಲ್ಲ ತಾಯಂದಿರಿಗೂ ನನ್ನ ಅನಂತ ಶರಣು ಶರಣಾರ್ಥಿ.
ಈಗಾಗಲೇ ನಮ್ಮ ಯಜಮಾನರು ಹೇಳಿದ್ರು, ಎಲ್ಲರ ಸಹಕಾರದಿಂದ ಅಪ್ಪವರು ವಹಿಸಿಕೊಟ್ಟಂತಹ ಜವಾಬ್ದಾರಿಯನ್ನ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಮಾಡೋಣ. ಯಾಕಂದ್ರೆ ಬಯಸದೇ ಬಂದ ಭಾಗ್ಯ. ಇಲ್ಲಿ ನಮ್ಮ ಭಾಗದೊಳಗೆ ಇದು ಏನು ಸಾಮೂಹಿಕ ವಚನ ಪಾರಾಯಣ ಇರಬಹುದು, ಏಪ್ರಿಲ್ ಇಪ್ಪತ್ತೆರಡಕ್ಕೆ ವಚನ ಜಾತ್ರೆ ಇರಬಹುದು, ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಪರ್ಯಂತ ಪ್ರ ಪ್ರವಚನ ಸಂ ಇರಬಹುದು. ಅದೇ ರೀತಿ ಡಿಸೆಂಬರ್ ತಿಂಗಳಿನಲ್ಲಿ ಅಪ್ಪವರ ಪೂಜ್ಯ ಪಟ್ಟದೇವರ ಜಯಂತಿ ಉತ್ಸವ ಇರಬಹುದು. ಆಮೇಲೆ ಶರಣ ಸಂಗಮ ಕಾರ್ಯಕ್ರಮ, ಆಮೇಲೆ ಮನೆಗೊಂದು ಅನುಭವ ಮಂಟಪ ಕಾರ್ಯಕ್ರಮ ಕೂಡ ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದರು. ಹೀಗೆ ಸತತವಾಗಿ ಈ ಶಿವಾನುಭವ ಇಂತಹ ಎಲ್ಲ ಕಾರ್ಯಕ್ರಮಗಳು ಬಹಳ ಯಶಸ್ವಿಯಾಗಿ ಬರ್ತಾ ಇದೆ. ಸಾಮೂಹಿಕ ವಚನ ಪಾರಾಯಣ ಪ್ರಾರಂಭವಾಗಿ ಮೂರು ವರ್ಷ ಆಗಿ ಇದು ನಾಲ್ಕನೇ ವರ್ಷ ನಡೆದಿದೆ. ಹಾ, ಮೂರನೇದೇನು? ಹಾ, ಮೂರನೇದು. ಹೀಗಾಗಿ ಮೊದಲನೇ ವಚನ ಪಾರಾಯಣ ಯಾವ ರೀತಿ ಆಗ್ತದೆ ಅನ್ನುವಂಥ ರೀತಿಯೊಳಗೆ ಪ್ರಾರಂಭ ಮಾಡಿದ್ರು. ಅದು ಪ್ರಾರಂಭದಲ್ಲೇ ಬಹಳ ಅದ್ಧೂರಿಯಾಗಿ, ಬಹಳ ಯಶಸ್ವಿಯಾಗಿ, ಬಹಳ ಅರ್ಥಪೂರ್ಣವಾಗಿ ಸಾಗಿ ಬಂದಿದೆ. ಕಳೆದ ಸಾಲಿನಲ್ಲೂ ಕೂಡ ಬಹಳ ಅರ್ಥಪೂರ್ಣವಾಗಿ ಸಾಗಿ ಬಂದಿದೆ. ಯಾಕಂದ್ರೆ ಹೇಳಿದ್ರು ಅಪ್ಪವರು, ವಚನ ಸಾಹಿತ್ಯ ಇದು ಎಲ್ಲರಿಗೂ ಏನಾಗಿದೆ ಇಂದಿನ ದಿನಮಾನಗಳಲ್ಲಿ ಬೇಕಾಗಿರುವಂತಹ ಸಾಹಿತ್ಯ. ಹನ್ನೆರಡನೇ ಶತಮಾನದಲ್ಲಿ ಅಂದು ರಚಿಸಿರುವಂತಹ ವಚನಗಳು ಇವತ್ತ ಏನಾಗಿವೆ ಅಂದ್ರ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ ನಾವೆಲ್ಲಿ ಹುಡುಕ್ಬೇಕಪ್ಪ ಅಂದ್ರೆ ವಚನಗಳಲ್ಲಿ, ವಚನ ಸಾಹಿತ್ಯದಲ್ಲಿ. ಅಂತಹ ವಚನಗಳು ಜನಮಾನಸಕ್ಕೆ, ಪ್ರತಿಯೊಬ್ಬರ ಕುಟುಂಬಕ್ಕೆ, ಪ್ರತಿಯೊಬ್ಬರ ಮನಸ್ಸಿಗೆ ಮುಟ್ಟುವಂತಹ, ಮುಟ್ಟಿಸುವಂತಹ ಕೆಲಸ ಮಾಡ್ಬೇಕನ್ನುವಂಥದ್ದೇ ಇಬ್ಬರು ಪೂಜ್ಯರ ಒಂದು ಏನಾಗಿದೆ ಅಂದ್ರೆ ಸತ್ಯ ಸಂಕಲ್ಪವಾಗಿದೆ. ನಾವಷ್ಟೇ ಅಲ್ಲ, ನಮ್ಮ ಭಕ್ತರೆಲ್ಲರೂ ಕೂಡ ದಿನ ವಚನ ಪಾರಾಯಣ ಮಾಡಲಿ, ಪ್ರತಿಯೊಂದು ಕುಟುಂಬದಲ್ಲಿ ಮಕ್ಕಳು ಹಿಡ್ಕೊಂಡು ದೊಡ್ಡವರವರೆಗೆ ವಚನಗಳನ್ನು ಪಠಿಸಲಿ. ಆ ವಚನಗಳಲ್ಲಿ ಎಂತಹ ಒಂದು ಶಕ್ತಿ ಇದೆ, ಸಾಮರ್ಥ್ಯ ಇದೆ, ಎಂತಹ ನಮ್ಮ ಜೀವನದಲ್ಲಿ ಎಡರು ತೊಡರುಗಳು ಬಂದರೂ ಕೂಡ, ಎಂತಹ ಸಮಸ್ಯೆಗಳು ಬಂದರೂ ಕೂಡ ಆ ವಚನದಿಂದ ನಾವು ನೆಮ್ಮದಿಯನ್ನ ಕಾಣಬಹುದು, ಸಮಸ್ಯೆಗಳಿಗೆ ಪರಿಹಾರವನ್ನ ಕಾಣಬಹುದು ಅನ್ನುವಂತಹ ರೀತಿಯೊಳಗ ಈ ಒಂದು ಸಾಮೂಹಿಕ ವಚನ ಪಾರಾಯಣವನ್ನ ಹಮ್ಮಿಕೊಂಡಿರೋದು ಬಹಳ ಸಂತಸದ ಸಂಗತಿಯಾಗಿದೆ. ಅದರಲ್ಲಿ ನಾವೆಲ್ಲರೂ ಸಾಮೂಹಿಕವಾಗಿ ಪಾಲ್ಗೊಳ್ತೀವಿ. ಬೆಳಿಗ್ಗೆ ಅದು ಒಂದು ಕಣ್ಣಿಗೆ ನೋಡ್ಲಿಕ್ಕೆ ಬಹಳ ಆನಂದ. ಅಪ್ಪವ್ರು ಹೇಳಿದ್ರು, ಎಲ್ಲರೂ ಬಿಳಿ ಶುಭ್ರ ವಸ್ತ್ರದೊಳಗ ಸಮವಸ್ತ್ರವನ್ನ ಧರಿಸ್ಕೊಂಡು ತಾವೆಲ್ಲರೂ ಬರಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೇಕಂತ. ಅದು ನಿಂತು ನೋಡಿದ್ರೆ ನಮ್ಮ ಕಣ್ಣಿಗೆ ಒಂದ್ ರೀತಿ ಪಾರಾಯಣ ಮಾಡೋದಕ್ಕಿಂತ ಮೊದಲೇ ಆ ಸಾಮೂಹಿಕವಾಗಿ ವೇದಿಕೆ ಮೇಲೆಲ್ಲ ಗುರುಗಳು ಕುಂತಾಗ, ಕೆಳಗೆ ಎಲ್ಲ ಭಕ್ತರು ಸಮವಸ್ತ್ರದಲ್ಲಿ ಕುಂತಾಗ ಕಣ್ಣಿಗೆ ಹನ್ನೆರಡನೇ ಶತಮಾನದ ಅನುಭವ ಮಂಟಪದ ಒಂದು ಏನಾಗ್ತದ ನೆನಪು ನಮಗಾಗ್ತದ. ಅದಕ್ಕೆ ಅಂತಹ ಒಂದು ವಚನ, ಸಾಮೂಹಿಕ ವಚನ ಪಾರಾಯಣ ಈಗ ಈ ವರ್ಷ ವಚನ ಜಾತ್ರೆಯೊಳಗ ದಿನಾಂಕ ಹದಿನೈದರಿಂದ ಒಂದು ಪ್ರಾರಂಭ ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಈಗಾಗಲೇ ಪೂಜ್ಯರು ನಮ್ಗೆ ಹೇಳಿದ್ದಾರೆ.
ಅದಕ್ಕೆ ಎಲ್ಲರೂ ನಮ್ಮದೊಂದು ಕಳಕಳಿಯ ವಿನಂತಿ ಅಂದ್ರೆ, ಇವತ್ತ ಸುಮ್ಮನೆ ಒಂದು ಸಾಂಕೇತಿಕವಾಗಿ ಯಾರಿಗಾದ್ರೂ ನಾ ಅಪ್ಪವ್ರಿಗೆ ಹೇಳ್ದೆ, ಇಲ್ಲ ಅಪ್ಪವ್ರೆ ತಮ್ಮ ಪ್ರತಿಯೊಂದು ಕಾರ್ಯದೊಳಗ ನಾವು ಪಾಲ್ಗೊಳ್ತೀವಿ, ನಾವು ಭಾಗಿಯಾಗ್ತೀವಿ, ನಿಮ್ಗೆ ಸಹಕಾರ ನಮ್ದು ಇರ್ತದ, ನೀವು ಎಷ್ಟು ಟೈಮಿಗೆ ಬರೋದಂತ್ರಿ ಬರ್ತೀವಿ, ಏನು ಮಾಡಂತ್ರಿ ಮಾಡ್ತೀವಿ, ಅಧ್ಯಕ್ಷರು ಅದನ್ನ ಅದೆಲ್ಲ ಬೇಡ, ಬೇರೆಯವರಿಗೆ ಒಪ್ಪಸ್ರಿ ಅಂದೆವು. ಇರ್ಲಿ ಅವರೇ, ನಿಮ್ಗೆಲ್ಲರ ಸಹಕಾರ ಇರ್ತದ, ನಿಮ್ಗೆ ಇದೊಂದು ಸಲ ಮಾಡಬೇಕು ಅಂತನ್ನುವಂಥದ್ದನ್ನ ಅಂತಂದಾಗ ಗುರುಗಳ ಮಾತನ್ನ ನಮಗೆ ಮೀರ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಚನ್ನಬಸವಣ್ಣವರು, ಚನ್ನಬಸವ ಪಟ್ಟದೇವರು ಆ ಒಂದು ಶಕ್ತಿ, ಆ ಒಂದು ಇದು ಕೊಡ್ಲಿ ನಮ್ಗೆ. ಆಮೇಲೆ ಎಲ್ಲರೂ ಪೂಜ್ಯ ಬಸವಲಿಂಗ ಪಟ್ಟದೇವರ, ಗುರುಬಸವ ಪಟ್ಟದೇವರ ಮಾರ್ಗದರ್ಶನದಂತೆ ನಾವು ನೀವು ಎಲ್ಲರೂ ಕೂಡಿ ಈ ಸಾಮೂಹಿಕ ವಚನ ಪಾರಾಯಣವನ್ನ ನಾವು ಯಶಸ್ವಿಯಾಗಿ ಮಾಡೋಣ. ನಿಮ್ಮೆಲ್ಲ ಇಲ್ಲಿ ಬಂದಂಥ ಶರಣ ತಂದೆ ತಾಯಂದಿಗಳು ನಿಮ್ಮ ನಿಮ್ಮ ಓಣಿಯಲ್ಲಿ ಕೂಡ ನಾವು ಇನ್ನು ಕರಪತ್ರಿಕೆ ಮಾಡಿದ ಮೇಲೆ ಮತ್ತೆ ಎಲ್ಲರಿಗೆ ನಾವು ವಿತರಣೆ ಮಾಡ್ತೀವಿ. ಆದರೆ ಎಲ್ಲರೂ ಕೂಡ ನೀವು ಹೆಚ್ಚಿನ ಸಂಖ್ಯೆಯೊಳಗ ಬರಬೇಕು. ಅಷ್ಟೇ ಅಲ್ಲದೆ ಅಪ್ಪವರ ಒಂದು ಮಾತಿನಂತೆ ಎಲ್ಲರೂ ಬಿಳಿ ಸಮವಸ್ತ್ರವನ್ನು ಧರಿಸ್ಕೊಂಡು ಬರಬೇಕು. ಆಮೇಲೆ ಸಮಯಕ್ಕೆ ಸರಿಯಾಗಿ ಪ್ರಾರಂಭ ಮಾಡ್ತಾರೆ. ತಮಗೆಲ್ಲ ಗೊತ್ತಿರುವಂತೆ ಆರು ಗಂಟೆಯಿಂದ ಏಳು ಗಂಟೆವರೆಗೆ ನಡೀತದೆ. ಆಮೇಲೆ ಯಾರಾದರೂ ತಮ್ಮ ಸ್ವಯಂ ಒಂದು ಮುಂದೆ ಬಂದು ನಾವು ಈ ವರ್ಷ ಪ್ರಸಾದ ವಿತರಣೆಯ ಒಂದು ಪ್ರಸಾದದ ದಾಸೋಹವನ್ನು ಒಪ್ಕೊಳ್ತೀವಿ ಅಂತಂದಾಗ ತಾವು ಕೂಡ ವಿಚಾರ ಮಾಡಿಕೊಂಡು ತಮ್ಮ ಹೆಸರನ್ನು ಕೂಡ ಇಲ್ಲಿ ಗುರುಗಳ ಹತ್ರ ತಾವು ತಿಳಿಸಬಹುದು. ಯಾಕಂದ್ರೆ ಪ್ರತಿಯೊಂದು ದಿವಸ ಬೆಳಿಗ್ಗೆ ಒಂದು ಪಾ ಪಾರಾಯಣ ಮುಗಿದ ಮೇಲೆ ಉಪಹಾರದ ವ್ಯವಸ್ಥೆಯನ್ನ ಇಟ್ಟಿದ್ದಾರೆ. ನಮ್ಮ ಅರ್ಚನೆ, ಅರ್ಪಣೆ, ಅನುಭವ ಅನ್ನುವಂಥ ರೀತಿಯೊಳಗೆ ದಾಸೋಹವೇ ನಮ್ಮ ಶರಣ ಒಂದು ಧರ್ಮದೊಳಗೆ ಏನದ ಅಂದ್ರೆ ಆ ಒಂದು ಅನ್ನ ದಾಸೋಹವನ್ನು ಇರಬೇಕು ಅನ್ನುವಂಥ ರೀತಿಯೊಳಗೆ ಯಾರು ಬೆಳಗ್ಗೆ ಎದ್ದು ಬರ್ತಾರ ಹಾಗೇ ಹೋಗ್ಬಾರ್ದು ಅನ್ನುವಂಥ ಒಂದು ಸದುದ್ದೇಶವನ್ನು ಇಟ್ಟುಕೊಂಡು ಆ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಅದಕ್ಕೆ ನಾನು ಹೆಚ್ಚಿನ ಮಾತುಗಳನ್ನ ಆಡಲಾರ್ದೇನೆ ಆ ಗುರುಗಳೇ ನಮಗೇನು ಒಪ್ಪಿಸಿದ್ದಾರೆ. ಎಲ್ಲಾ ತ ಅಕ್ಕ ತಂಗಿಯರು, ತಾಯಂದಿರು, ಅಣ್ಣ ತಮ್ಮಂದಿರು ಎಲ್ಲರ ಸಹಕಾರದೊಂದಿಗೆ ಮಲ್ಲಮ್ಮ ನಾಗನಕೇರಿಯವರಿಗೆ ಹೆಚ್ಚಿನ ಒಂದು ಇದು ಅದ, ಅವ್ರದ್ದು ಸಹಕಾರ ಇರಲಿ. ರೇಖಾ ತಾಯಿ ಅಷ್ಟೂರೇ ಅವ್ರದ್ದು ಎಲ್ಲ ಇಲ್ಲಿ ಆ ಇವರು ಹಾ ವಿದ್ಯಾವತಿ ಅಷ್ಟೂರೇ ಅವ್ರದ್ದು, ಆಮೇಲೆ ಈ ಸವಳೆ ಅಕ್ಕವ್ರದ್ದು, ಮಲ್ಲಮ್ಮ ಪಾಟೀಲ್ ಅವ್ರದ್ದು, ಆಮೇಲೆ ಇಲ್ಲಿ ಶರಣ ಬಂಧುಗಳಲ್ಲಿ ಕೂಡ ವೀರಣ್ಣ ಕುಂಬಾರಣ್ಣವರು, ಬಸವರಾಜ್ ಮರೆಯಣ್ಣವರು, ವಿಶ್ವನಾಥಪ್ಪ ಜಯಣ್ಣವರು, ಕಾಮಣ್ಣ ಅಣ್ಣವರು, ಆಮೇಲೆ ಗುಂಡಪ್ಪ ಸಂಗಮದವರು, ಎಲ್ಲರ ಒಂದು ಹೆಸರುಗಳನ್ನ ತೆಗೆದುಕೊಳ್ಳಾರ್ದೆ ಇಲ್ಲಿರುವಂಥ ಸರ್ವರು ಕೂಡ ಇದಕ್ಕೆ ಸಹಕಾರ ನೀಡಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡ್ರೆ ನಮಗೂ ಚೆನ್ನಾಗಿರ್ತದ, ಪ್ರತಿಯೊಬ್ಬರಿಗೂ ಅದರ ಒಂದು ಅನುಭವ ಆಗ್ತದ. ಆಮೇಲೆ ಅಪ್ಪವರಿಗೂ ಕೂಡ ಬಹಳಷ್ಟು ಖುಷಿ ಆಗ್ತದ. ಯಾಕಂದ್ರೆ ಹೇಳಿದ್ರು ಬಸವ ಕಲ್ಯಾಣದಲ್ಲಿ ಇಷ್ಟು ಜನ ಬೇಗ ಯಾರೂ ಬರ್ತಿದ್ದಿಲ್ಲ ಅಂತ. ನಾವು ಕೂಡ ಎರಡು ವರ್ಷ ಬಸವ ಕಲ್ಯಾಣದಲ್ಲಿದ್ದಾಗ ಎರಡು ಸಲ ಹೋಗಿದ್ದೆವು. ಅಲ್ಲಿ ಕೂಡ ಹೆಚ್ಚಿನ ಜನಸಂಖ್ಯೆಯೊಳ ಜನಸಂಖ್ಯೆಯಲ್ಲಿ ಸೇರಿದ್ರು, ಅವರು ಕೂಡ ನೆನೆಸ್ತಾರ. ಅದಕ್ಕೆ ಬಸವಲಿಂಗ ಪಟ್ಟದೇವರದೇನು ಸಂಕಲ್ಪ ಅದ, ಅದು ಪ್ರತಿಯೊಂದು ಕೂಡ ಏನಾಗ್ತಾ ಇದೆ ಅಂದ್ರೆ ಅಲ್ಲಿ ಯಶಸ್ವಿಯಾಗಿ ಮಾಡ್ಕೊಂಡು ಬರ್ಲಕ್ಕ ಗುರುಬಸವ ಪಟ್ಟದೇವರದ ಪಾತ್ರ ಕೂಡ ಅವ್ರದ್ದು ಕೂಡ ಬಹಳ ಹೆಚ್ಚಿಂದದ. ಇಂತಹ ಗುರುಗಳ ಒಂದು ಸಿಕ್ಕಿದ್ದು ನಮ್ಗೆ ಅಹೋಭಾಗ್ಯದ. ಅವರ ಆದೇಶ, ಅವರ ಮಾತು, ಅವರದೊಂದು ಮಾರ್ಗದರ್ಶನ ನಾವು ತಗೊಂಡು ಈ ಒಂದು ವಚನ ಜಾತ್ರೆ ಪ್ರವಚನ ಸೇವಾ ಸಮಿತಿಯ ಒಂದು ಅಧ್ಯಕ್ಷರು ಸಹೋದರಿ ಶಶಿಕಲಾ ವಾಲೆಯವರಾಗಿದ್ದಾರೆ. ಅದು ಅವರೇ ಆಗಿಲ್ಲ ಅಂತಿಲ್ಲ, ನಮ್ಮ ಭಾಲ್ಕಿಯಲ್ಲಿ ನಡೆದುವಂತಹ ಪ್ರವಚನ, ಆಮೇಲೆ ವಚನ ಜ ಸಾಮೂಹಿಕ ವಚನ ಪಾರಾಯಣ ಅಷ್ಟೇ ಅಲ್ಲ, ವಚನ ಜಾತ್ರೆ, ಇವು ಮೂರೂ ಕೂಡ ಯಶಸ್ವಿಯಾಗಿ ಮಾಡಿಕೊಂಡು ನಾವು ಹೋಗೋಣ ಅನ್ನುವಂಥ ಮಾತನ್ನ ಹೇಳ್ತಾ ನನಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿರುವಂತಹದ್ದು ಇದು ಸೇವೆ. ಯಾಕಂದ್ರೆ ಅಳಿಲು ಸೇವೆ, ಅವರು ಏನೇನೋ ಮಾಡ್ತಾ ಇದ್ದಾರೆ. ರಾತ್ರಿ ಹನ್ನೆರಡರವರೆಗೆ ಎಲ್ಲಿದ್ದೀರಿ ಅಪ್ಪವ್ರೆ ಅಂದ್ರೆ ಇಬ್ರು ಅಪ್ಪವರು ಇಪ್ಪತ್ನಾಲ್ಕು ಗಂಟೆ ಒಳಗೆ ಅವ್ರು ಎಲ್ಲೆಲ್ಲಿ ಇರ್ತಾರ, ಏನೇನು ಕಾರ್ಯಕ್ರಮ ಮಾಡ್ತಾರ ಅಂತ. ನಮ್ಮ ಮನೆಯೊಳಗೆ ಏನಾದ್ರೂ ಸ್ವಲ್ಪ ಹೆಚ್ಚಿಗಾದ್ರೆ ನಾವು ಎಷ್ಟೋ ಏನ್ ಮಾಡ್ಕೋತೀವಿ, ಆದ್ರೆ ಅವ್ರು ಎಷ್ಟೋ ಆಯಾಸ ಇರ್ಲಾರ್ದೆ ಇಳಿ ವಯಸ್ಸಿನೊಳಗ ಎಪ್ಪತ್ತೈದು ಎಪ್ಪತ್ತಾರು ವಯಸ್ಸಾದ್ರೂ ಕೂಡ ಬಸವಲಿಂಗ ಪಟ್ಟದೇವರು ಅಂತಹ ಒಂದು ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಅವರು ತೊಡಗಿಸ್ಕೊಳ್ತಾ ಇದ್ದಾರೆ. ಅವ್ರ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ಗುರು ಬಸವ ಪಟ್ಟದೇವರು ಕೂಡ ಅವರು ಆಯಾಸ ಇರ್ಲಾರ್ದಂಗೆ ಬಹಳ ಕ್ರಿಯಾಶೀಲರಾಗಿ ಎಲ್ಲರಿಗೂ ಭಾಲ್ಕಿಯ ಸರ್ವ ಶರಣರನ್ನ ತೆಗೆದುಕೊಳ್ತಾ ಇದ್ದಾರೆ, ತಗೊಳ್ತಾ ಇದ್ದಾರೆ, ಎಲ್ಲರಿಗೆ ವಿಶ್ವಾಸದಲ್ಲಿ ತೆಗೆದುಕೊಳ್ತಾ ಇದ್ದಾರೆ.
ಇಲ್ಲ, ಆಶ್ರಮದಾಗ ಮೀಟಿಂಗ್ ಇತ್ತು, ಅದಕ್ಕೆ ಹಚ್ಚಿದೆ.
ಅಂತ ಒಂದು ಕಲೆ ಅಂತ ಅಪ್ಪವ್ರಿಗೂ ಕೇಳ್ತಾ, ಅವ್ರಿಗೆ ಕೇಳಿದ್ರೆ ಹೇಳ್ತಾರ ಎಲ್ಲಾ ಚನ್ನಬಸವ ಪಟ್ಟದೇವ್ರು, ಇವ್ರಿಗೆ ಕೇಳಿದ್ರೆ ಹೇಳ್ತಾರ ಎಲ್ಲಾ ಗುರು ಶಕ್ತಿ ರೀ, ಆ ಮಾತ್ರ ಶಕ್ತಿನೇ ನನಗೆ ಈ ರೀತಿ ಮಾಡ್ಲಿಕ್ಕೆ ಹಚ್ಚದ, ಈ ರೀತಿ ಮಾಡಿಸ್ತಾ ಇದೆ, ನಾನೇನೂ ಮಾಡ್ತಾ ಇಲ್ಲ ಅನ್ನುವಂಥ ಭಾವನೆ ಅವರಲ್ಲಿ, ಎಲ್ಲವನ್ನೂ ಮಾಡಿ ನಾನೇನೂ ಮಾಡಿಲ್ಲ ಅನ್ನುವಂತಹ ಭಾವನೆನೇ ಇದು ಇಷ್ಟು ಎತ್ತರಕ್ಕೆ ನಮ್ಮ ಭಾಲ್ಕಿ ಹಿರೇಮಠ ಹೋಗ್ಲಿಕ್ಕೆ ಕಾರಣ ಆಗಿದೆ ಅನ್ನುವಂಥ ಮಾತನ್ನ ಹೇಳ್ತಾ ನನಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಒಂದು ಪೂಜ್ಯರಿಗೆ ಇನ್ನೊಮ್ಮೆ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ತಮ್ಮೆಲ್ಲರಿಗೆ ಶರಣ.
ಅದೇ ಈಗ ನಡೆದು, ಈಗ ಸಾಮೂಹಿಕ ವಚನ ಪಾರಾಯಣ ಮೀಟಿಂಗ್ ಇತ್ತು. ಆಯ್ತು ಈಗ. ಹಾಂ, ಈಗ ಮುಗೀತದೆ ಐದು ನಿಮಿಷ. ಹೌದು ಹೌದು. ಹಲೋ. ಹಾಂ ರೀ. ಹಾಂ, ಇಡಿರಿ ನಾನು.